Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ವೆರಿ ಟೇಸ್ಟಿ ಕೇಸರ್ ಬಾದಾಮ್ ಕುಲ್ಫಿನ ಮನೆಯಲ್ಲೇ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ನಾನು ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ತಾ ಇದೆ. ಕ್ರೀಮ್ ಮಿಲ್ಕ್ ಸಿಕ್ತು ಅಂತಂದರೆ ಇನ್ನೂ ಒಳ್ಳೆಯದು, ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಜಸ್ಟ್ ಆರೆಂಜ್ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ, ನಂದಿನಿ ಹಾಲು ಅರ್ಧ ಲೀಟ್ರು. ಇದು ಚೆನ್ನಾಗಿ ಕಾದು ಉಕ್ಕು ಬರೋ ಥರ ಆದರೆ ಸಾಕಾಗತ್ತೆ. ನೋಡಿ, ಈಗ ಇದು ಕೆನೆ ಕಟ್ಟಿ ಉಕ್ಕು ಬರ್ತಾ ಇದೆ. ಈಗ ಇದನ್ನೊಂದ್ಸತಿ ನೀಟಾಗಿ ಕೂಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು 2 ಪ್ಯಾಕೆಟು MTR ಬಾದಾಮ್ ಮಿಕ್ಸ್ ಹಾಕ್ತಾಯಿದ್ದೀನಿ. MTRೇ ಆಗಬೇಕಂತೇನಿಲ್ಲ, ಯಾವ ಬ್ರ್ಯಾಂಡ್ ಆದರೂ ತೊಂದರೆ ಇಲ್ಲ. 2 ಪ್ಯಾಕೆಟ್ನ ಹಾಕ್ತಾಯಿದ್ದೀನಿ. ಇದನ್ನ ನೀಟಾಗಿ ಒಂದ್ಸತಿ ಕೂಡಿಸ್ಕೊಳ್ಳೋಣ. ಈಗ ಇದಕ್ಕೆ 1/4 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ತಿದ್ದೀವಿ. ಅಂದರೆ 4ರಿಂದ ಒಂದು 5 ಚಮಚದಷ್ಟು. ಇದನ್ನು ಕೂಡ ನೀಟಾಗಿ ಕೂಡಿಸ್ಕೊಳ್ಳೋಣ. ಈಗ ಎರಡೇ ಎರಡು ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಸಕ್ಕರೆ ಜೊತೆ ಇದನ್ನು ಪುಡಿ ಮಾಡಿ 1 ಸ್ಪೂನ್ ಸಕ್ಕರೆ ಜೊತೆ 2 ಏಲಕ್ಕಿನ ಪುಡಿ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀವಿ. ಈಗ 8ರಿಂದ 10 ಕೇಸರಿ ದಳನ ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. ಇದಕ್ಕೆ ಬೇರೆ ಯಾವುದು ಫುಡ್ ಕಲರ್ ಆ್ಯಡ್ ಮಾಡ್ತಾ ಇಲ್ಲ, ಫ್ಲೇವರ್ಗೋಸ್ಕರ ಕೇಸರಿನೇ ಆ್ಯಡ್ ಮಾಡ್ತಿದ್ದೀವಿ. ಈಗ ನಾವು 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಒಂದು ಕಪ್ಗೆ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಹಾಲು ಹಾಕಿ ಇದನ್ನು ಕೂಡಿಸ್ಕೊಂಡು ಮತ್ತು ಅದಕ್ಕೆ ಆ್ಯಡ್ ಮಾಡೋಣ. ಡೈರೆಕ್ಟಾಗಿ ಹಾಕ್ತು ಅಂದರೆ ಗಂಟಾಗ್ಬಿಡತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕೂಡಿಸ್ಕೊಳ್ಳೋಣ. ಕಾರ್ನ್ಫ್ಲೋರ್ ಏನಕ್ಕಪ್ಪ ಹಾಕೋದು ಅಂತಂದರೆ ಬೇಗನೆ ಹಾಲು ಗಟ್ಟಿಯಾಗಲಿ ಅಂತ, ಇಲ್ಲಾಂದರೆ ಸುಮಾರು ಹೊತ್ತು ಹಿಡಿಯುತ್ತೆ ಹಾಲು ಕುದ್ದು ಕುದ್ದು ಕಡಿಮೆ ಆಗೋದಕ್ಕೆ. ಹಾಗಾಗಿ ಕಾರ್ನ್ಫ್ಲೋರ್ನ ನಾವು ಸೇರಿಸ್ಕೊಳ್ತಿದ್ದೀವಿ. ನೋಡಿ, ಹಾಲು ಎಷ್ಟು ಕಡಿಮೆ ಆಗಿದೆ. ಇದು ಎಷ್ಟು ಗಟ್ಟಿಯಾಗುತ್ತೋ ಅಷ್ಟು ಟೇಸ್ಟು ಚೆನ್ನಾಗಿರತ್ತೆ. ಸೊ ಇದನ್ನು ಇವಾಗ ನಾವು ಒಂದು ಪಾತ್ರೆ ಮುಚ್ಚಿಟ್ಟು 1 ಅವರ್ ಆರೋದಕ್ಕೆ ಬಿಟ್ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗಬೇಕಿದು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕಾಗತ್ತೆ. ಇಷ್ಟು ಗಟ್ಟಿ ಆದರೆ ಆರಿದ್ದಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಹದಕ್ಕೆ ಬರತ್ತಿದು. ಈಗ ಇದನ್ನು ಆರೋದಕ್ಕೆ ಬಿಡೋಣ.
ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಮುಚ್ಚಿಡೋಣ. 1ರಿಂದ 2 ಗಂಟೆ ಕಂಪ್ಲೀಟಾಗಿ ತಣ್ಣಗಾಗಬೇಕಿದು. ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನೋಡಿ, ಇನ್ನೂ ಸ್ವಲ್ಪ ಗಟ್ಟಿನೇ ಬಂದಿದೆ ಇದು ಹದ. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇದರಲ್ಲಿ ನಮಗೆ 5ರಿಂದ 6 kulfi ಸಿಗತ್ತೆ. ಈಗ ಇದನ್ನು kulfi ಮೋಲ್ಡ್ಗೆ ಫಿಲ್ ಮಾಡ್ಕೊಳ್ಳೋಣ. ಇದನ್ನು ನಾವು ಓವರ್ ನೈಟ್ ಫ್ರಿಜ್ಜಲ್ಲೇ ಇಡಬೇಕಾಗತ್ತೆ. ಒಟ್ಟು ನಮಗೆ 6 kulfi ಸಿಕ್ಕಿದೆ. ಓಕೆ, ಇದನ್ನು ಓವರ್ ನೈಟ್ ಫ್ರಿಜ್ಜಿಗೆ ಇಡೋಣ. ಈಗ ಎಲ್ಲದ್ರದ್ದು ಲಿಡ್ ಕ್ಲೋಸ್ ಮಾಡಿ ಸ್ಟಿಕ್ ಇಡ್ತಾ ಇದ್ದೀವಿ. ಮನೆಯಲ್ಲೇ ಮಾಡಿರೋದ್ರಿಂದ ಮಕ್ಕಳಿಗೆ ಕೂಡ ಧೈರ್ಯವಾಗಿ ಕೊಡ್ಬೋದು. ಈಗ kulfi ರೆಡಿಯಾಗಿದೆ. ಈಗ ಇದನ್ನು ಮೊದಲಿಗೆ ಒಂದು ಬಾಣಲೆಯಲ್ಲಿ ನೀರು ಇಟ್ಕೊಂಡು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟಿಡೋಣ. ಈ ಥರ ಮಾಡೋದ್ರಿಂದ kulfi ತುಂಬ ಕ್ಲೀನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಈ ಥರ ನೀರಲ್ಲೇ ಇಡೋಣ. ಈ ಥರ ಜಸ್ಟ್ ಒಂದು ಸತಿ ಲೂಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಒಂದೊಂದೇ kulfi ಎಷ್ಟು ನೀಟಾಗಿ ಬರ್ತಾಯಿದೆ. ಒರಿಜಿನಲ್ kulfi ಟೇಸ್ಟೇ ಸಿಗತ್ತೆ ನಿಮಗಿದು. ಮೇಲಾಗಿ ಮನೇಲಿ ನಾವೇ ಐಸ್ ಕ್ರೀಮ್ ರೆಡಿ ಮಾಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ. ಎಲ್ಲರೂ ಒಂದ್ಸತಿ ಕಂಪಲ್ಸರಿ ಟ್ರೈ ಮಾಡಿ. ಇದಕ್ಕೆ ನಾನು ಪಿಸ್ತಾದಿಂದ ಡೆಕೋರೇಟ್ ಮಾಡ್ತಿದ್ದೀನಿ. ಒಂದು 8ರಿಂದ 10 ಪಿಸ್ತಾನ ಸ್ಲೈಸ್ ಮಾಡಿಕೊಂಡು ಇದ್ರ ಮೇಲೆ ಉದುರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.